ಫ್ರೆಂಡ್ಸ್, ನಾನು ನಿಮಗೆ ನಮ್ಮದು ತುಮಕೂರು ಸೈಡಲ್ಲಿ ಯಾವ ರೀತಿಯಾಗಿ ಅಕ್ಕಿ ರೊಟ್ಟಿನ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಒಂದು ಹಾಫ್ ಕೆಜಿ ಆಗೋವಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಇದಕ್ಕೆ ಈರುಳ್ಳಿ, ಕೊತ್ತಂಬರಿ, ಈ ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು ಇದೆಲ್ಲ ಸಣ್ಣದಾಗಿ ತುರಿದು ಆ ರೀತಿ ಕೂಡ ಮಸಾಲ akki rotti ಮಾಡ್ಕೊಳ್ಬೋದು. ನಾನು ಪ್ಲೈನ್ akki rotti ಮಾಡ್ತಾಯಿದ್ದೀನಿ. ನಾನೀಗ ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಪು ಆ್ಯಡ್ ಮಾಡಿಕೊಂಡು ಇದಕ್ಕೆ ಚೆನ್ನಾಗಿ ಕುದಿಸಿರೋ ನೀರು, ಬಿಸಿ ನೀರನ್ನ ಕಾಯಿಸ್ಕೊಳ್ಬೇಕಾಗುತ್ತೆ. ಆ ಬಿಸಿ ನೀರನ್ನ ಕಾಯಿಸಿ ಇದರೊಳಗಡೆ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಬರೀ ಹಾಗೆ ತಣ್ಣೀರನ್ನ ಹಾಕಿದ್ರೆ, ಅಂದರೆ ಕೋಲ್ಡ್ ವಾಟರ್ ಏನಿದೆ ಆ ವಾಟರ್ನ ಹಾಕಿದ್ರೆ ಇದು ಜಿಗಿ ಬರಲ್ಲ. ಅಂದರೆ ಹಿಂಗೆ ನಾವು ತೊಟ್ಟಬೇಕಾದ್ರೆ ಕಟ್ಟಾಗ್ಬಿಡುತ್ತೆ ರೊಟ್ಟಿ. ಸೊ ಹಾಗಾಗಿ ನಾವು ಬಿಸಿ ನೀರನ್ನ ಕಾಯಿಸಿ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಚೆನ್ನಾಗಿ ಕಾಯಿಸಿರೋ ಬಿಸಿ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅದಕ್ಕೆ ಇದನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಇದನ್ನು ಕಲಿಸ್ಕೊಳ್ಬೇಕು. ಅದಕ್ಕಿಂತ ಸ್ವಲ್ಪ ಗಟ್ಟಿ ಇದ್ದರೆ ಏನು ಪ್ರಾಬ್ಲಮ್ ಆಗೋಲ್ಲ, ಬಟ್ ಅದಕ್ಕಿಂತ ತೆಳುವಾದರೆ ರೊಟ್ಟಿ ತೊಟ್ಟೋದಕ್ಕೆ ಬರೋದಿಲ್ಲ. ಈ ಹಬೆ ಒಳಗಡೆ ಅದನ್ನು ಬಿಡಬೇಕು. ಆ ಹಬೆ ಒಳಗಡೆ ಈ ಅಕ್ಕಿ ಹಿಟ್ಟು ಜಿಗಿ ಬರುತ್ತೆ. ಬರೀ ತಣ್ಣೀರನ್ನೇ ನೀವೇನಾದ್ರೂ ಹಾಕ್ಬಿಟ್ಟು ನೋಡಿ, ಈ ರೀತಿ ಜಿಗಿ ಬರಲ್ಲ ಅದು. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆಯಾ? ಈ ರೀತಿ ಮುದ್ದೆ ರೀತಿ ಬರಲ್ಲ, ಅದೊಂಥರ ಆಗುತ್ತೆ. ಈ ರೀತಿಯಾಗಿಯೇ ಬರಬೇಕದು. ಇನ್ನು ಸ್ವಲ್ಪ ನಾನು ವಾಟರ್ನ ಆ್ಯಡ್ ಮಾಡ್ಕೊಳ್ತೀನಿ ಇದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 5 ಮಿನಿಟ್ಸು ಒಂದು ಪ್ಲೇಟ್ ಮುಚ್ಚಿ ಹೀಗೆ ಬಿಡ್ತೀನಿ. ಈಗ ನಾನೊಂದು ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಹೀಗೆ ಬಿಡ್ತೀನಿ. ಒಂದು 5 ಮಿನಿಟ್ಸ್ ಆಗಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳೋಣ. ನೋಡಿ, ಈಗ ಇದು 5 ಮಿನಿಟ್ಸ್ ಆಗಿದೆ. 5 ಮಿನಿಟ್ಸ್ ಆಗಿದಾದ್ಮೇಲೆ ಈ ಹದದಲ್ಲಿದೆ. ಈಗ ಇದನ್ನು ನಾವು ಇದೇ ಪಾತ್ರೆಯಲ್ಲಿ ಕಲಿಸ್ಕೊಳ್ಬೋದು, ಪಾತ್ರೆ ದೊಡ್ಡದಾಗಿದ್ದರೆ. ಇಲ್ಲಾಂದರೆ ಇನ್ನೊಂದು ಪಾತ್ರೆ ನೀವು ಹಾಕ್ಕೊಳ್ಳಿ. ನಾನು ಈ ಟೈಲ್ಸ್ ಏನಿದೆ ಈ ಗ್ರಾನೈಟ್ ಮೇಲೆ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಸೊ ನೋಡಿ, ನಾನಿವಾಗ ಇದನ್ನು ಈ ಗ್ರಾನೈಟ್ ಮೇಲೆ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಇನ್ನೂ ಬಿಸಿ ಇದೆ, ನೋಡಿಕೊಂಡು ನಿಮ್ಮ ಕೈಲಿ ಎಷ್ಟು ಬಿಸಿನ ತಡೆಯೋಕ್ಕಾಗುತ್ತೋ ಇದ್ರ ಮೇಲೆ ಬಿಸಿ ಆರಿದ ಮೇಲೆ ನೀವು ಕಲಿಸ್ಕೊಳ್ಳಿ. ನನಗಿದು ಬಿಸಿ ಅಂತ ಅನ್ನಿಸ್ತಾ ಇದೆ, ಬಟ್ ಟೈಮ್ ಆಗಿಬಿಟ್ಟಿದೆ, ಟಿಫನ್ ಟೈಮು. ಸೊ ಹಂಗಾಗಿ ನಾನು ಕಲಿಸ್ಕೊಳ್ತಾ ಇದ್ದೀನಿ ಇವಾಗ.
ಚೆನ್ನಾಗಿ ನಾದಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇಷ್ಟು ಸಾಕು. ಈಗ ಮಿಕ್ಸ್ ಮಾಡೋಣ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕಲಿಸ್ಕೊಳ್ಬೇಕು. ಈಗ ಇದು ಬಿಸಿ ಕಮ್ಮಿ ಆಗಿದೆ. ಸೊ ನೋಡಿ, ನಾನು ಈಸಿಯಾಗಿ ಇದನ್ನು ಮುಟ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ನಾದ್ಕೊಳ್ಬೇಕಾಗುತ್ತೆ ಚೆನ್ನಾಗಿ. ಈ ಹಿಟ್ಟು ನಾದದಷ್ಟು ಈ akki rotti ಚೆನ್ನಾಗಿ ಬರುತ್ತೆ. akki rotti ಅಂತಲ್ಲ, ಯಾವುದೇ ರೊಟ್ಟಿ ಆಗಲಿ ಹಿಟ್ಟನ್ನ ನೀವು ನಾದದಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇದು ಮುದ್ದೆ ಆಕಾರಕ್ಕೆ ಬರ್ತಾ ಇದೆ. ಅಂದರೆ ಇದು ಚೆನ್ನಾಗಿ ಜಿಗಿ ಬಂದಿದೆ ಅಂತ. ಈ ರೀತಿಯಾಗಿ ಬರಲ್ಲ ನೀವು ತಣ್ಣೀರು ಹಾಕಿ ಕಲಸಿದ್ರೆ. ಅದಕ್ಕೆ ಬಿಸಿ ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಬೇಕು ಅಂತ ನಾನು ನಿಮಗೆ ಹೇಳಿದ್ದು. ಈಗ ಇದು ಕಲಸಿದ್ದಾಯಿತು. ನೀಟಾಗಿ ಇದೆಲ್ಲ ಇದು ಮಾಡ್ಕೊಳ್ಳೋಣ. ಸೊ ನೋಡಿ, ನಾನಿವಾಗ ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲದನ್ನು ಉಂಡೆ ಮಾಡ್ಕೊಳ್ಬೇಕು.
ಇದೇನಿದು ಅಪ್ಪಂದ ಇದು ಕರೆ ಆಗಿರೋದು ಕರೆ ಆಗೈತವ.
ನೋಡಿ, ಹಂಚು ಇಕ್ಕಿದ್ದೀನಿ ನಾನು, ಕಬ್ಬಿಣದ ಹೆಂಚು ತಗೊಂಡಿದ್ದೀನಿ. ಹಂಚು ಚೆನ್ನಾಗಿ ಬಿಸಿ ಆಗಿದೆ. ಈಗ ನಾನು ತೊಟ್ಟಿರೋ ಅಂಥ ರೊಟ್ಟಿನ ಈ ಹಂಚು ಮೇಲೆ ಹಾಕ್ಕೊಳ್ತೀನಿ. ನಾನು ತವಾನ ತಗೊಂಡಿಲ್ಲ, ನಾನ್ ಸ್ಟಿಕ್ ತವಾನ, ಕಬ್ಬಿಣದ ಹೆಂಚನ್ನ ತಗೊಂಡಿದ್ದೀನಿ. ಕಬ್ಬಿಣದ ಹೆಂಚಲ್ಲಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದು ಸ್ವಲ್ಪ ಬೇಯಬೇಕಾಗುತ್ತೆ. ಬೆಂದಮೇಲೆ ನಾವು ಇದ್ರ ಮೇಲೆ ನೀರು ಒಂದು ಬಟ್ಟೆ ತಗೊಂಡು ಚೆನ್ನಾಗಿರೋ ಒಂದು ಕ್ಲಾತಲ್ಲಿ ಮೇಲ್ಗಡೆ ಸ್ವಲ್ಪ ಒತ್ತಬೇಕಾಗುತ್ತೆ. ವಾಟರ್ನ ಹಿಂಡ್ಬಿಟ್ಟು ಒತ್ತಬೇಕು. ಮೇಲ್ಗಡೆ ಏನು ಹಿಟ್ಟು ಫ್ಲೋರ್ ಇರುತ್ತಲ್ಲ ಅದೆಲ್ಲ ನೀಟಾಗಿ ಹೋಗುತ್ತೆ. ಈಗ ಇದು ಬಬಲ್ಸ್ ಬಬಲ್ಸ್ ಬರ್ತಾ ಇದೆ. ಇದು ಒಂದು ಕಡೆ ಸೈಡ್ ಕುಕ್ ಆಗಿರುತ್ತೆ, ತಿರುಗುತ್ತೆ ಹಿಂಗೆ. ಒಂದು ಸಲ ತಿರುಗಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಕೆಳಗಡೆ ಕಚ್ಕೊಂಡಿರಲ್ಲ ಹಂಚಿಗೆ ಅದು, ಅವಾಗ ಅದು ಒಂದು ಕಡೆ ಸೈಡು ಕುಕ್ ಆಗಿರುತ್ತೆ ಅಂತ. ಈಗ ನಾನು ಒಂದು ಬಟ್ಟೆ ತಗೊಂಡು ಈ ರೀತಿ ಒತ್ಕೊಳ್ತಾ ಇದ್ದೀನಿ. ಇದನ್ನು ನೀರನ್ನ ಚೆನ್ನಾಗಿ ಹಿಂಡಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನಾನು. ನೀವು ಯಾವುದೇ ಕಾಟನ್ ಬಟ್ಟೆನ ತಗೊಳ್ಳಿ, ಈ ರೀತಿ ಮಾಡಿ ಒಂದು ಕಡೆ ಸೈಡ್ ಟರ್ನ್ ಮಾಡಿ ಇನ್ನೊಂದು ಕಡೆ ಸೈಡನ್ನ ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಇದು ಬೆಂದಿದೆ. ಅದೇ ರೀತಿಯಾಗಿ ನಾನು ಇನ್ನೊಂದನ್ನು ಮಾಡ್ಕೊಳ್ತೀನಿ. ಇನ್ನೊಂದು ಕೂಡ ನಾನು ತೊಟ್ಟಿದ್ದೀನಿ. ಅದೇ ರೀತಿಯಾಗಿ ಹೆಂಚು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, akki rotti ಟೇಸ್ಟಿಯಾಗಿರೋ ಅಕ್ಕಿ ರೊಟ್ಟಿ ರೆಡಿಯಾಗಿದೆ.
ಈಗ ನೋಡಿ, ಅಕ್ಕಿ ರೊಟ್ಟಿ ಜೊತೆ ಬೆಂಡೆಕಾಯಿ ಫ್ರೈ ಅಥವಾ ಬೆಂಡೆಕಾಯಿ ಗ್ರೇವಿ ರೆಡಿಯಾಗಿದೆ. ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ನಾನೀಗ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಗ್ರೇವಿ ಜೊತೆ, ಬೆಂಡೆಕಾಯಿ ಪಲ್ಯದ ಜೊತೆ ನಾನು ಅಕ್ಕಿ ರೊಟ್ಟಿನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಬೆಂಡೆಕಾಯಿ ಪಲ್ಯ ಅಥವಾ ಅಕ್ಕಿ ರೊಟ್ಟಿ ಹಾಗಲಕಾಯಿ ಪಲ್ಯ ಒಂದೊಳ್ಳೆ ಕಾಂಬಿನೇಷನು. ಇಲ್ಲ ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ಚೆನ್ನಾಗಿರುತ್ತೆ ಟೇಸ್ಟು.
ನೋಡಿ ಯಾವ ರೀತಿಯಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ನೋಡಿದ್ರಲ್ಲ, ಈ ಅಕ್ಕಿ ರೊಟ್ಟಿ recipe ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಯಾವ ರೀತಿ ಬಂತು ಅಂತ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ.
ಯಾರೆಲ್ಲ subscribe ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿ, ಸಪೋರ್ಟ್ ಮಾಡಿ.
Thanks for watching.
Thanks for watching.